ಹಾಯ್ ಗೆಳೆಯರೇ, ನಾನು ವರುಣ್. ನಾನು ಇವಾಗ ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದು, ಬಾಡಿಗೆಗೆ ಬಂದ ನಮ್ಮ ದೂರದ ಸಂಬಂಧಿಕರ ಜೊತೆಗಿನ ಘಟನೆಯನ್ನು ನಾನು ನಿಮಗೆ ಹೇಳುತ್ತೇನೆ. ಮನೆಯಲ್ಲಿ ಅಪ್ಪ, ಅಮ್ಮ, ನಾನು ಮತ್ತು ನನ್ನ ತಮ್ಮ ಇದ್ದೇವೆ. ಇನ್ನು ನಾವು ಶಿವಮೊಗ್ಗದ ಹೊರವಲಯದಲ್ಲಿ ಇರುವುದರಿಂದ ನಾವು ಸಿಟಿ ಕಡೆಗೆ ಹೋಗುವುದು ಕಡಿಮೆ. ಇನ್ನು ನಮ್ಮದೇ ಸ್ವಂತ ಮನೆ ಇದ್ದಿರುವುದರಿಂದ ಇದು 2 ಅಂತಸ್ತನ್ನು ಹೊಂದಿದೆ. ನಾವು ಮೇಲಿನ ಮನೆಯಲ್ಲಿ ಇದ್ದು ಕೆಳಗಿನ ಮನೆಯನ್ನು ಬಾಡಿಗೆ ನೀಡಿದ್ದೇವೆ. ಇನ್ನು ನಮ್ಮ ಮನೆ ಬಾಡಿಗೆಗೆ ಅಷ್ಟಾಗಿ ಯಾರೂ ಬರುತ್ತಿರಲಿಲ್ಲ. ಕೊನೆಗೆ ಉಡುಪಿಯ ಕಡೆಯಿಂದ ಬಂದ ಇಬ್ಬರು ನಮ್ಮ ಪಕ್ಕದ ಮನೆಯಲ್ಲಿ ಇರತೊಡಗಿದರು. ಇನ್ನವರು ಪೈಕಿ ಒಬ್ಬರ ಹೆಸರು ಆಶಾ, ಇವರ ಯಜಮಾನನ ಹೆಸರು ಲೋಕೇಶ್. ಮದುವೆಯಾಗಿ 11 ವರ್ಷ ಆಗಿದ್ದು ಬೇರೆ ಊರಲ್ಲಿದ್ದು ಇವರ ಯಜಮಾನನಿಗೆ ಇಲ್ಲಿಗೆ ವರ್ಗಾವಣೆಯಾಗಿದ್ದಕ್ಕೆ ಸಿಟಿಗೆ ಬಂದಿದ್ದರು. ಈ ಮೊದಲು ಬೇರೆ ಮನೆಯಲ್ಲಿ ಇದ್ದವರು. ಮನೆ ಮಾಲೀಕನ ತೊಂದರೆ ತಾಳಲಾರದೆ ಆ ಮನೆಯನ್ನು ಬಿಟ್ಟು ಅಲ್ಲಿಲ್ಲಿ ಅಂತ ಅಲೆದು ಕೊನೆಗೆ ನಮ್ಮ ಮನೆ ಬಾಡಿಗೆಗೆ ಬಂದರು. ಇನ್ನು ಲೋಕೇಶ್ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದರಿಂದ ಅವನಿಗೆ ಹೆಚ್ಚಾಗಿ ರಾತ್ರಿ ಪಾಳಿ ಇರುತ್ತಿತ್ತು. ಅವರು ಮನೆಯಲ್ಲಿದ್ದು ಮನೆ ಕೆಲಸವನ್ನು ಮಾಡುತ್ತಾ ಇರುತ್ತಿದ್ದರು. ಇನ್ನು ಇವರ ಬಗ್ಗೆ ಹೇಳುವುದಾದರೆ ಅವರು ನೋಡಲು ಅಂದವಾಗಿದ್ದು ಸುಮಾರು 35 ವಯಸ್ಸು ಇರಬಹುದು. ಯಾರು ಬೇಕಾದರೂ ಅವರ ಅಂದ ಚಂದಕ್ಕೆ ಮನಸೋಲುತ್ತಾರೆ. ಹಾಲಿನಂತಹ ಬಣ್ಣ, ಕಮಲದಂತಹ ಕಣ್ಣುಗಳು, ನೋಡಲು ಸ್ವಲ್ಪ ದಪ್ಪ ಇದ್ದರು. ಇನ್ನು ಇವರನ್ನು ಮೊದಮೊದಲಿಗೆ ಸರಿಯಾಗಿ ನಾನು ನೋಡಿರಲಿಲ್ಲ. ಒಂದು ದಿನ ಮೇಲಿನ ಮನೆಗೆ ಕರೆಂಟ್ ಬಿಲ್ ಕಟ್ಟಿ ಅಂತ ಹೇಳೋಕೆ ಹೋದಾಗ ಅವರನ್ನು ಮೊದಲ ಬಾರಿ ಕಂಡೆ. ಅವರನ್ನು ಕಂಡ ಕ್ಷಣವೇ ನಾನು ಬೆರಗಾಗಿದ್ದೆ. ಅವರನ್ನು ಕಂಡ ಮೊದಲ ದಿನವೇ ಹೇಗಾದರೂ ಮಾಡಿ ಆ ಕೆಲಸವನ್ನು ಮಾಡಬೇಕು ಎಂದು ನಿರ್ಧರಿಸಿದ್ದೆ. ಹೀಗೆ ಮೊದಮೊದಲಿಗೆ ಅವರನ್ನು ಪರಿಚಯ ಮಾಡಿಕೊಂಡೆ. ನಾನು ಮಹಡಿಯ ಮೇಲೆ ಹೋಗೋದು, ಅಲ್ಲಿಯ ಫೋನ್ನಲ್ಲಿ ಮಾತಾಡುತ್ತಾ ಕೂರುವುದು, ಅವರನ್ನು ನೋಡುವುದು, ಮನೆಯಲ್ಲಿ ಏನು ಸಮಸ್ಯೆ ಇಲ್ವಾ, ಎಲ್ಲ ಚೆನ್ನಾಗಿದೆಯಾ, ಏನಾದರೂ ಸಮಸ್ಯೆ ಇದ್ರೆ ಹೇಳಿ, ಹೀಗೆಲ್ಲ ಮಾತಾಡಿ ಅವರ ಜೊತೆಗೆ ಫ್ರೆಂಡ್ಶಿಪ್ ಮಾಡಿದ್ದೆ. ಅವರು ಎಲ್ಲೂ ಕೆಲಸಕ್ಕೆ ಹೋಗದೇ ಇರುವುದರಿಂದ ಆಗಾಗ ನಮ್ಮ ಮನೆಗೆ ಬಂದು ಅಮ್ಮನ ಜೊತೆ ಹರಟೆ ಹೊಡೆಯುತ್ತಿದ್ದರು. ಇದೆಲ್ಲದರ ನಡುವೆ ಅವರ ಮನೆಯಲ್ಲಿ ಆಗಾಗ ಜಗಳವೂ ಆಗುತ್ತಿತ್ತು. ಎಲ್ಲರ ಮನೆಯಲ್ಲಿ ಜಗಳ ಸಹಜ ಎಂದು ನಾನು ಸುಮ್ಮನೆ ಇರುತ್ತಿದ್ದೆ. ಆದರೆ ಇವರ ಮನೆಯಲ್ಲಿನ ಜಗಳ ಸ್ವಲ್ಪ ಅತಿರೇಕಕ್ಕೆ ಹೋಗುತ್ತಿತ್ತು. ಒಮ್ಮೊಮ್ಮೆ ಇವರ ಯಜಮಾನ ಮನೆ ಬಿಟ್ಟು ಹೋಗಿ 3-4 ದಿನದ ನಂತರ ಮನೆಗೆ ಬರುತ್ತಿದ್ದ. ಹೀಗೆ ಒಂದು ದಿನ ಅವರು ನಮ್ಮ ಮನೆಯಲ್ಲಿ ಮಾತಾಡಬೇಕಾದರೆ ಅವರ ಮನೆಯಲ್ಲಿ ಯಾಕೆ ಜಗಳ ಆಗುತ್ತೆ ಅಂತ ನನಗೆ ಗೊತ್ತಾಗಿತ್ತು. ಅದನ್ನ ಕೇಳಿ ನನಗೆ ಸ್ವಲ್ಪ ಖುಷಿಯೂ ಆಗಿತ್ತು. ಹೀಗೆ ಒಂದು ದಿನ ನಾನು ಮಹಡಿ ಮೇಲೆ ಹೋದಾಗ ಅವರು ಬಟ್ಟೆಯನ್ನು ತೊಳೆಯುತ್ತಿದ್ದರು. ಇದೇ ಹೊತ್ತಿಗೆ ನಾನು ಫೋನ್ ಹಿಡಿದುಕೊಂಡು ರೀಲ್ಸ್ ನೋಡುತ್ತಾ ಮಹಡಿಯ ಕಡೆಗೆ ಹೋಗಿದ್ದೆ. ಹೀಗೆ ಹೋದ ಕೂಡಲೇ ನನಗೆ ಅಷ್ಟೊಂದು ಬೆಳಕಿನಲ್ಲಿ ಅವರ ಸೌಂದರ್ಯವು ಸ್ಪಷ್ಟವಾಗಿ ಕಾಣಿಸುತ್ತಲಿತ್ತು.
ಆ ಸೌಂದರ್ಯವು ಕಣ್ಣಿಗೆ ಕಟ್ಟಿದಂತೆ ಆಗಿತ್ತು. ಅಲ್ಲದೆ ಕಣ್ಣಿನ ಜೊತೆಗೆ ಮನಸ್ಸಿಗೆ ಮದವನ್ನು ನೀಡುವಂತೆ ಇತ್ತು. ಆ ದೃಶ್ಯ ಅತಿ ಅದ್ಭುತವಾಗಿ ಇದ್ದಿದ್ದರಿಂದ ನಾನು ಹಾಗೆ ನೋಡುವಾಗಲೇ ಅವರು ಕೇಳಿದರು, ಏನು ನೋಡ್ತಾ ಇದ್ದೀರಾ ಚಿಕ್ಕ ಮಾಲೀಕರು? ಕೂಡಲೇ ನಾನು ವಾಸ್ತವಕ್ಕೆ ಬಂದು, ಏನಿಲ್ಲ, ಅದು ಅಲ್ಲಿ ಗೋಡೆ ಮೇಲೆ ಇಟ್ಟಿದ್ದೀವಲ್ಲ ಹೂವಿನ ಕುಂಡ, ಅದರಿಂದ ನೀರು ಸೋರುತ್ತಾ ಇದೆ ಅಂತ ನೋಡ್ತಾ ಇದ್ದೆ ಎಂದು ಹೇಳಿದಾಗ ಅವರು, ಹೌದು ಗೊತ್ತು, ನೀನು ಏನು ನೋಡ್ತಿದ್ದೀಯಾ? ಸೋರುವುದು ಸಹಜ ಅಲ್ವಾ? ಅಷ್ಟು ದೂರದಿಂದ ನೋಡಿದರೆ ಏನು ಕಾಣುತ್ತೆ? ಮುಂದೆ ಬಂದು ನೋಡು ಅಂತ ಹೇಳಿದರು. ಅವರ ಮಾತು ಕೇಳಿ ನನಗೆ ಗಾಬರಿಯಾಗಿತ್ತು. ಆಗ ಅವರು, ಅದು ನೀರು ಜಾಸ್ತಿ ಇದ್ದರೆ ಹೀಗೆ ಆಗುತ್ತೆ, ಆಗಾಗ ಹೊರಗೆ ತೆಗೆದು ಹಾಕ್ತಾ ಇದ್ದಾರೆ, ಆರೋಗ್ಯಕ್ಕೂ ಒಳ್ಳೆಯದು, ಅಂದರೆ ಗಿಡಗಳ ಆರೋಗ್ಯಕ್ಕೂ ಒಳ್ಳೆಯದು ಅಂತ ಹೇಳಿದರು. ನಾನು ಅವರ ಮಾತು ಕೇಳಿ ಸುಮ್ಮನಿದ್ದೆ. ಆದರೆ ಅವರ ಮುಖದಲ್ಲಿ ಏನೋ ಒಂಥರ ವಿಚಿತ್ರ ನೋಟ ಇತ್ತು. ಆಮೇಲೆ ನಾನು ಸುಮ್ಮನೆ ಕೆಳಗೆ ಬಂದು ಹೊರಗೆ ನೋಡಿದ ಸೌಂದರ್ಯ ನೆನೆಸಿಕೊಂಡು ಸಾಕಾಗುವಷ್ಟು ಕೈಕೆಲಸ ಮಾಡಿದೆ. ಹೀಗೆ ಆಗೊಮ್ಮೆ ಈಗೊಮ್ಮೆ ಅಂತ ನಮ್ಮ ನಡುವೆ ಬೇರೆ ಮಾತುಗಳು, ವಿಚಿತ್ರ ಮಾತುಗಳು ನಡೆಯುತ್ತಲೇ ಇದ್ದವು. ಅದು ಇಬ್ಬರಿಗೂ ಅರ್ಥ ಆಗುತ್ತಿತ್ತು. ಆದರೆ ಯಾರೂ ಕೂಡ ನೇರವಾಗಿ ಮಾತಾಡುವುದಾಗಲಿ ಕೇಳುವುದಾಗಲಿ ಮಾಡಿರಲಿಲ್ಲ. ನನ್ನ ನಂಬರ್ ಅವರ ಕಡೆ ಮೊದಲಿಂದಲೂ ಇತ್ತು. ಅಲ್ಲದೆ ಅವರು ಫೇಸ್ಬುಕ್ನಲ್ಲಿ ನನಗೆ ಫ್ರೆಂಡ್ ಆಗಿದ್ದರಿಂದ ನಾನು ಆಗಾಗ ಅವರಿಗೆ ಮೆಸೇಜ್ ಎಲ್ಲ ಮಾಡುತ್ತಿದ್ದೆ. ಚಾಟಿಂಗ್ ಅದೆಲ್ಲ ಮಾಮೂಲಾಗಿ ನಡೆದಿತ್ತು. ಈ ನಡುವೆ ಒಂದು ದಿನ ಅವರಾಗಿಯೇ ಬೇರೆ ಬೇರೆ ತರಹದ ಫೋಟೋ ಕಳಿಸಿದರು. ಅದನ್ನ ನೋಡಿ ನನಗೆ ಶಾಕ್ ಎನಿಸಿಕೊಂಡರೂ ಸಹಿತ ನಾನು ಸುಮ್ಮನೆ ನೋಡುತ್ತಿದ್ದೆ. ಆದರೆ ಅದಕ್ಕೆ ಏನೂ ಎನ್ನುತ್ತಿರಲಿಲ್ಲ. ಅವರ ಮನೆಯಲ್ಲಿ ವಾರಕ್ಕೆ 2-3 ಸಲ ಜಗಳ ಆಗುತ್ತಿತ್ತು. ಅವರ ಯಜಮಾನ ಯಾವಾಗಲೂ ರಾತ್ರಿ ಪಾಳಿಗೆ ಕೆಲಸಕ್ಕೆ ಹೋಗುತ್ತಾನೆ. ತನಗೋಸ್ಕರ ಸಮಯವನ್ನು ನೀಡುವುದಿಲ್ಲ. ಎಲ್ಲಾ ಕಂಪನಿ ಕೆಲಸ ಮುಗಿಸಿ ಬಂದ ಮೇಲೆ ಸಾಕಷ್ಟು ಸಮಯ ರೆಸ್ಟ್ ಮಾಡುತ್ತಾರೆ. ನಾನು ಸಮೀಪ ಹೋದರೆ ಸುಸ್ತು ಅಂತ ಹೇಳ್ತಾರೆ. ಒಂದು ಸರಿ ಮನೆಯಲ್ಲಿ ಹೇಳಬೇಕಾದಾಗ ನಾನು ಕೇಳಿಸಿಕೊಂಡು ನನಗೆ ಲಡ್ಡು ಬಂದು ಬಾಯಿಗೆ ಬಿದ್ದಂತೆ ಆಗಿತ್ತು. ಇನ್ನು ಅವರು ಮನೆಯಲ್ಲಿ ಬಂದಾಗ ಬಟ್ಟೆ ಅಸ್ತವ್ಯಸ್ತವಾಗಿ ಏನಾದರೂ ಕಂಡರೆ ಬಾತ್ರೂಮಿಗೆ ಹೋಗಿ ದೇವರು ಕೊಟ್ಟ ಕೈಯಿಂದ ಆ ಕೆಲಸ ಮಾಡಿ ಸಮಾಧಾನ ಮಾಡಿಕೊಳ್ಳುತ್ತಿದ್ದೆ. ನಾನು ಹಾಗೆ ನೋಡೋದು ಅವರ ಗಮನಕ್ಕೂ ಬಂದಿದ್ದರೂ ಸಹಿತ ಅವರು ಸುಮ್ಮನೆ ಇದ್ದರು. ಹೀಗೆ ಮನೆಯಲ್ಲಿ ಒಂದು ದಿನ ಊರಿಗೆ ಹೋದಾಗ ನಾನು ಒಂದು ಹಕ್ಕಿಯನ್ನು ಮನೆಗೆ ತಂದು ಭೇಟಿಯಾಡಿದ್ದೆ. ಆದರೆ ಅವತ್ತು ನನ್ನ ಅದೃಷ್ಟ ಚೆನ್ನಾಗಿರಲಿಲ್ಲ. ಅದನ್ನ ಇವರು ನೋಡಿಬಿಟ್ಟಿದ್ದರು. ಅವರೇನಾದರೂ ಮನೆಯಲ್ಲಿ ಹೇಳಿದರೆ ನನ್ನ ಕತೆ ಅಷ್ಟೇ ಎಂದು ಬಹಳ ಹೆದರಿದ್ದೆ. ಆದರೆ ಅವರು ಸುಮ್ಮನೆ ಇದ್ದರು. ನಾನು ಕೂಡ ಒಂದೆರಡು ತಿಂಗಳು ಕಾಲ ಸುಮ್ಮನಿದ್ದೆ. ಒಂದು ದಿನ ಅವರು ಗ್ಯಾಸ್ ಕನೆಕ್ಷನ್ ಮಾಡಲು ನನಗೆ ಬರುವಂತೆ ಹೇಳಿದರು. ನಾನು ಅವರ ಮನೆಗೆ ಸಾಯಂಕಾಲ 7ರ ಹೊತ್ತಿಗೆ ಹೋಗಿದ್ದೆ. ಅಂಕಲ್ ಆಫೀಸಿಗೆ ಹೋಗಿದ್ದರು. ಆಗ ಅವರು ಯಾರಾದರೂ ಕಾಲೇಜಿನಲ್ಲಿ ಇದ್ದಾರೆ ಎಂದು ಕೇಳಿದಾಗ ನನಗೆ ಶಾಕ್ ಆಯಿತು.
ನಾನು ಯಾರಿಲ್ಲ ಎಂದು ಹೇಳಿದಾಗ ಅವರು ಮೊನ್ನೆ ಯಾರನ್ನು ಕರೆದುಕೊಂಡು ಬಂದ ಹಾಗೆ ಇತ್ತು ಅಂತ ಹೇಳಿದರು. ನಾನು ಏನಿಲ್ಲ, ಹಾಗೆ ಫ್ರೆಂಡ್ ಅಷ್ಟೇ ಅಂತ ಹೇಳಿದೆ. ಆದರೆ ನಾನು ಬೇರೆ ಏರಿಯಾದಲ್ಲಿ ಇದ್ದ ಹಣ ಕೊಟ್ಟರೆ ಸಿಗುತ್ತಿದ್ದ ಹಕ್ಕಿಯನ್ನು ತಂದು ಭೇಟಿಯಾಡಿದ್ದೆ. ಆಗ ಅವರು ಮೊನ್ನೆ ಬಂದಿದ್ದು ನಿನ್ನ ಫ್ರೆಂಡ್ ಅಂತ ಕೇಳಿದರು. ನಾನು ಹೆದರುತ್ತಾ ಹೌದು ಅಂತ ಹೇಳಿದಾಗ ಅವರು ನಗುತ್ತಾ ಸುಮ್ಮನಿದ್ದರು. ನಾನು ಯಾಕೆ ಎಂದಾಗ ಅವರು ಏನಿಲ್ಲ ಎಂದರು. ನಾನು ಪರವಾಗಿಲ್ಲ ಹೇಳಿ ಎಂದಾಗ ಅವರು ಹೀಗಂತ ಹೇಳಿದರು. ನಾನು ಮೊದಲು ಅದೇ ಏರಿಯಾದಲ್ಲೇ ಮನೆ ಮಾಡಿಕೊಂಡಿದ್ದೆ. ಆ ಹಕ್ಕಿಯ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು. ಎಷ್ಟು ದುಡ್ಡು ಕೊಟ್ಟೆ ಅಂತ ಕೇಳಿದಾಗ ನನಗೆ ಶಾಕಾಗಿ ಬಿಟ್ಟಿತು. ಇವರೇನಾದರೂ ಮನೆಯಲ್ಲಿ ಇದನ್ನ ಹೇಳಿದರೆ ಮನೆಯಿಂದಲೇ ನನ್ನ ಹೊರಗೆ ಹಾಕುತ್ತಾರೆ. ಬೇರೆ ಯಾವುದಾದರೂ ಕಾಲೇಜಿನದ್ದು ತಂದಿದ್ದರೆ ಪಾರಾಗಬಹುದಿತ್ತು. ಇಂತಹ ತಂದು ಭೇಟಿಯಾಡಿದ್ದು ಗೊತ್ತಾದರೆ ನನ್ನ ಮನೆ ಬಿಟ್ಟು ಹೊರಗೆ ಹಾಕ್ತಾರೆ ಎಂದು ಮನಸ್ಸಲ್ಲೇ ಯೋಚಿಸುತ್ತಾ ಮುಖ ಸಪ್ಪೆ ಮಾಡಿದ್ದೆ. ಕಣ್ಣೀರು ಕಣ್ಣಲ್ಲಿ ಬಂದರೂ ಸಹ ಅಳುವಂತೆ ಇರಲಿಲ್ಲ. ಆಗ ನಾನು ಕೂಡಲೇ ಏನು ಮಾಡಬೇಕು ಅಂತ ಗೊತ್ತಾಗದೆ ಇವರ ಬಾಯಿ ಮುಚ್ಚಿಕೊಂಡಿರಬೇಕು ಎಂದರೆ ಇವರಿಗೆ ದುಡ್ಡು ಕೊಡಬೇಕು ಅಂತ ನಿರ್ಧಾರ ಮಾಡಿದೆ. ಆಗ ನಾನು ನಿಮಗೆ ಎಷ್ಟು ದುಡ್ಡು ಬೇಕು ಹೇಳಿ, ಆದರೆ ಈ ವಿಷಯ ಹೇಳಬೇಡಿಯೇ ಅಂತ ಅವರಿಗೆ ಕೇಳ್ತಾ ಇದ್ದೆ. ಅವರು ನಿಮ್ಮ ಮನೆಯವರೆಲ್ಲ ಒಳ್ಳೆಯವರು, ನೀನು ನೋಡಿದರೆ ಅಂತ ಅದು ಇದು ಅಂತ ಹೋಗಿ ಮುಗೀತಾ ಇದ್ದರು. ಅವರ ಮಾತನ್ನು ಕೇಳಿ ಕೇಳಿ ನನಗೆ ಸಿಟ್ಟು ಬಂದು ಇವರನ್ನು ಬಾಯಿ ಮುಚ್ಚಿಸೋಕೆ ಇರುವುದು ಒಂದೇ ದಾರಿಯೇ ಅಂತ ಹಿಂದೆ ಮುಂದೆ ನೋಡದೆ ಒಂದು ಕ್ಷಣದಲ್ಲಿ ನೇರವಾಗಿ ಮುತ್ತಿದೆ. ಆಗ ಅವರು ಸಿಟ್ಟಿನಿಂದ ಏನಿದು, ಏನು ತಿಳ್ಕೊಂಡಿದ್ದೀಯ ಎಂದು ಕೇಳಿದರು. ಆಗ ನಾನು ಸುಮ್ಮನಿದ್ದೆ. ಅವರು ಮತ್ತೆ ನಿಮ್ಮ ಅಪ್ಪ ಅಮ್ಮನಿಗೆ ಹೇಳ್ತೀನಿ ಅಂತ ಹೇಳಿದರು. ಹೀಗೆಲ್ಲ ಮಾಡ್ತೀಯಾ ಎಂದು ಸಿಟ್ಟಿನಿಂದ ಕೇಳತೊಡಗಿದರು. ಆಗ ನಾನು ನೋಡು ನೀನು ಅಂದರೆ ಏನೋ ಒಂಥರ ಎಂದು ಹೇಳಿದೆ. ಆಗ ಅವರು ಹಾಗಾದರೆ ಅಂತ ಹೇಳಿದಾಗ, ನೀವು ಇಲ್ಲಿಗೆ ಬಂದಾಗಿನಿಂದ ಆ ಕೆಲಸ ಮಾಡಬೇಕು ಅಂತ ಯೋಚನೆ ಇತ್ತು, ಆದರೆ ನನಗೆ ಧೈರ್ಯ ಇರಲಿಲ್ಲ. ಇವತ್ತು ನೀವು ಮೊನ್ನೆ ನಡೆದ ವಿಷಯ ಮನೆಯಲ್ಲಿ ಹೇಳ್ತೀನಿ ಅಂದಾಗ ನನಗೆ ಭಯವಾಗಿ ಎಲ್ಲ ಹೇಳ್ತಾ ಇದ್ದೀನಿ ಅಂತ ಹೇಳಿದೆ. ಆಗ ಅವರು ಗ್ಯಾಸ್ ಕನೆಕ್ಷನ್ ಕೊಟ್ಟು ಒಳಗೆ ಬಾ ಅಂತ ಹೇಳಿ ಹೋದರು. ಹೀಗೆ ನಾನು ಅಲ್ಲಿಗೆ ಹೋದಾಗ ಅವರು ರೆಡಿಯಾಗಿ ಕೂತಿದ್ದರು. ನಾನು ಅಲ್ಲಿಯೇ ಏಕಾಂತದಲ್ಲಿ ಆ ಕೆಲಸವನ್ನು ಮಾಡಿಬಿಟ್ಟೆ. ಅವರು ಕೂಡ ಚೆನ್ನಾಗಿ ಆ ಕೆಲಸಕ್ಕೆ ಸಹಾಯ ಮಾಡಿದರು. ನಡುನಡುವೆ ಹಾಡುಗೂ ಕೂಡ ಹಾಡಿದರು. ಕೊನೆಗೆ ಸ್ವಲ್ಪ ಹೊತ್ತಿನ ಬಳಿಕ ಅವರು, ನೀನು ಇನ್ಮೇಲೆ ಹಾಗೆಲ್ಲ ದುಡ್ಡು ಕೊಟ್ಟು ಕೆಲಸಕ್ಕೆ ಹೋಗಬೇಡ, ಬೇಕೆನಿಸಿದಾಗ ಇಲ್ಲಿಗೆ ಬಾ ಎಂದರು. ನಿಜ ಹೇಳಬೇಕು ಎಂದರೆ ನನಗೂ ನಿನ್ನ ಜೊತೆಗೆ ಕೆಲಸ ಮಾಡೋಕೆ ಇಷ್ಟ ಇತ್ತು. ನಾನು ಒಳ್ಳೆಯ ಸಮಯಕ್ಕೆ ಕಾಯ್ತಾ ಇದ್ದೆ. ಆದರೆ ಹೇಗೆ ಕೇಳುವುದು ಅಂತ ಗೊತ್ತಾಗದೆ.
ಹೀಗೆ ಹೆದರಿಸಿದಾಗ ನೀನೇ ಈ ಕೆಲಸಕ್ಕೆ ಮುಂದೆ ಬಂದೆಯ ಅಂತ ಎಂದರು. ಇದಾದ ಮೇಲೆ ಅವರು ಆಗಾಗ ಆ ಕೆಲಸ ನಡೆಯುತ್ತಲೇ ಇತ್ತು. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.